ರೋಗ ನಿರೋಧಕ ಜಾಸ್ತಿ ಆಯಿತು, ಎಲ್ಲಿ ಹೋಗ್ಬಿಡ್ತಂದ ಆಗಲ ಭಾಳ ಇದಾಯಿತು.
ಎಲ್ಲ ರೀತಿಯ ಗೊಬ್ಬರಗಳನ್ನು ಕೊಟ್ಟಿದ್ದೀನಿ, ಅದು ಕೂಡ ಒಂದು ಬಳ್ಳಿ ಆರೋಗ್ಯವಾಗಿಲ್ಲ, ಬರೀ ರೋಗ ಪೀಡಿತ ಆಗಿದೆ, ಹೋಗಿ ಬಿಡುವ ಒಂದು ಹಂತಕ್ಕೆ ಬಂದಿದೆ ಅಂತ. ನಮಸ್ಕಾರ ರೈತ ಬಾಂಧವರೇ, ಇವತ್ತು ನಾನು ನಮ್ಮ ರೈತರಾದಂಥ ಪರಶುರಾಮ್ ಅವರೊಂದು ಹೊಲದಲ್ಲಿದ್ದೀನಿ. ಇದು ಚಿಕ್ಕಮಾದಿನಾಳ ಗ್ರಾಮ, ಕನಕಗಿರಿ ತಾಲೂಕಿನಲ್ಲೇ ಬರ್ತದೆ. ಈ ಒಂದು ಪರಶುರಾಮ್ ಅವರು ನಮ್ಮ ಒಂದು ಶಾಪ್ಗೆ ಭೇಟಿ ನೀಡಿದರು. ಆ ಸಂದರ್ಭದಲ್ಲಿ ಅವ್ರು ಏನಂದ್ರು, ನೀವು ನಮ್ಮ ಆಗಲದ ಬಳ್ಳಿಯಲ್ಲಿ ಯಥೇಚ್ಛವಾಗಿ ನಾನು ಎಲ್ಲ ರೀತಿಯ ಗೊಬ್ಬರಗಳನ್ನು ಕೊಟ್ಟಿದ್ದೀನಿ, ಆದ್ರೂ ಕೂಡ ಒಂದು ಬಳ್ಳಿ ಆರೋಗ್ಯವಾಗಿಲ್ಲ, ಬರೀ ರೋಗ ಪೀಡಿತ ಆಗಿದೆ, ಹೋಗಿ ಬಿಡುವ ಒಂದು ಹಂತಕ್ಕೆ ಬಂದಿದೆ ಅಂತ ಅಂದ್ರು. ಅವಾಗ ನಾನು ವಿಚಾರ ಮಾಡಿದೆ, ಏನೇನೆಲ್ಲ ಗೊಬ್ಬರ ಹಾಕಿದ್ದಾರೆ, ಏನೇನೆಲ್ಲ ಒಂದು ಔಷಧಿಗಳನ್ನು ಸಿಂಪಡಣೆ ಮಾಡಿದಾರೆ ಎಲ್ಲ ತಿಳ್ಕೊಂಡೆ. ಆಗ ನನಗೆ ಇವರು ಒಂದು ಹೊಲದಲ್ಲಿ ಸೂಕ್ಷ್ಮಾಣು ಜೀವಿಗಳ ಒಂದು ಕೊರತೆ ಇರ್ಬೋದು ಅನ್ನೋ ಒಂದು ಅಂದಾಜು ಬಂತು. ಹಾಗಾಗಿ ನಾನೇನು ಯೋಚನೆ ಮಾಡಿದೆ, ಇವರಿಗೆ ಒಂದು ಒಂದು ಸೂಕ್ಷ್ಮಾಣು ಜೀವಿಗಳ ಒಂದು ಸಮ್ಮಿಲನ ಇರ್ತಕ್ಕಂಥ ಒಂದು ಜೈವಿಕ ಗೊಬ್ಬರ ಕೊಟ್ ಕೊಟ್ಟು ನೋಡೋಣ ಅಂತ ಇವರಿಗೊಂದು ಎ ಎಮ್ ಸಿಯನ್ನು ಕೊಟ್ಟೆ. ಆ ಒಂದು ಎ ಎಮ್ ಸಿ ಅಥವಾ ಜೈವಿಕ ಗೊಬ್ಬರದ ಯಾವ ರೀತಿ ಕೆಲಸ ಮಾಡಿದೆ ಅಂದು ಅವ್ರ ಬಾಯಲ್ಲಿ ಕೇಳೋಣ ಬನ್ನಿ.
ರೋಗ ನಿರೋಧಕ ಜಾಸ್ತಿ ಆಯಿತು, ಎಲ್ಲಿ ಹೋಗ್ಬಿಡ್ತಂದ ಆಗಲ ಭಾಳ ಇದಾಯಿತು. ಮತ್ತು ಔಷಧಿ ಅಂಗಡಿಯಲ್ಲಿ ಹೋಗಿ ಸ್ವಲ್ಪ ಭೇಟಿ ನೀಡಿದ್ವಿ. ಅವರು ಈ ಥರ ಗೊಬ್ಬರ ಎಲ್ಲ ಹಾಕಿದ್ದೀವಿ, ಎಲ್ಲ ಕೊಟ್ರೂ ಗಿಡ ಚೆನ್ನಾಗಿ ಬರ್ತಲ್ಲ, ಯಾಕಂತ ಗೊತ್ತಿಲ್ಲ ಅಂತ ಕೇಳಿದ್ವಿ. ಅವರು ಒಂದನ್ನು ಕೊಟ್ಟುಬಿಟ್ಟು ಇದನ್ನ ಮಿಕ್ಸ್ ಮಾಡಿ ನಾ ಫೋರ್ ಡೇಸ್ ಇದನ್ನು ಆರ್ಗಾನಿಕ್ ಬೆಲ್ಲ ಮತ್ತು ಹಸಿ ಕಡಲೆಬೇಳೆ ಹಿಟ್ಟು ಒಂದು ಕೆ ಜಿ ಹಾಕಿಬಿಟ್ಟು ಒಂದೇ ಕಡೆ ತಿರುಗಿಸಿಬಿಟ್ಟು ಫೋರ್ ಡೇಸ್ ಆದ ಮೇಲೆ ಅದನ್ನು ನಮ್ಮ ಎಂಡಿ ಗೊಬ್ಬರದಲ್ಲಿ ಒಂದು ಕ್ಯಾನ್ ಇತ್ತು, ಇಪ್ಪತ್ತು ಲೀಟ್ರ್ ಎಂಡಿ ಗೊಬ್ಬರದಲ್ಲಿ ಟೆನ್ ಡೇಸ್ ಕೊಳೆ ಇಟ್ಟಿರೋದು, ಅದ್ರ ಜೊತೆಗೆ ಇದನ್ನು ಹಾಕಿ ಮಿಕ್ಸ್ ಮಾಡಿದ್ವಿ. ಈಗ ಉತ್ತಮವಾದ ಬೆಳೆಯನ್ನು ಚೆನ್ನಾಗಿ ಬಂದಿದೆ.
ಯಾವಾಗ ಈ ಒಂದು ಎ ಎಮ್ ಸಿ ಜೈವಿಕ ಗೊಬ್ಬರವನ್ನು ಪರಶುರಾಮ್ ಅವರು ಈ ಬೆಳೆಗೆ ಕೊಟ್ಟರಲ್ಲ, ಆಗ ಈ ಆಗಲದ ಬಳ್ಳಿಯಲ್ಲಿ ಒಂದು ಗೊಬ್ಬರಗಳನ್ನು ತೆಗೆದುಕೊಳ್ಳುವ ಒಂದು ಅಪ್ಟೇಕಿಂಗ್ ಕೆಪಾಸಿಟಿ ಜಾಸ್ತಿ ಆಗಿದೆ. ಮತ್ತು ಈ ನಾವು ಕೊಟ್ಟಂತಹ ಸೂಕ್ಷ್ಮಾಣುಜೀವಿಗಳ ಸಮ್ಮಿಲನದ ಗೊಬ್ಬರದ ಪ್ರಭಾವ ಪ್ರಭಾವದಿಂದಾಗಿ ಈಗ ಆಲ್ರೆಡಿ ಅವರು ಕೊಟ್ಟಿರ್ತಕ್ಕಂಥ ಸಾವಯವ ಗೊಬ್ಬರಗಳಾಗಿರ್ಬೋದು ಅಥವಾ ರಾಸಾಯನಿಕ ಗೊಬ್ಬರಗಳಾಗಿರ್ಬೋದು, ಅವುಗಳು ಈಗ ಗಿಡಕ್ಕೆ ಸರಿಯಾಗಿ ಒದಗ್ತಿದೆ. ಅದರ ಫಲವಾಗಿ ಏನಾಗ್ತಿದೆ, ಗಿಡಕ್ಕೆ ಏನಂತಲ್ಲ ರೋಗಗಳ ಸಂಖ್ಯೆ ಕೂಡ ಕಡಿಮೆ ಆಗಿದೆ ಮತ್ತು ಒಂದು ಆರೋಗ್ಯವಾಗಿ ಈ ಬೆಳೆ ಬೆಳೆಯಲು ಕಾರಣವಾಗಿದೆ. ಹಾಗಾಗಿ ರೈತ ಬಾಂಧವರೇ, ಯಾವಾಗಲೂ ನಾವು ಕೇವಲ ಒಂದು ರಾಸಾಯನಿಕಗಳನ್ನ ಒಂದೇ ಬಳಸಬಾರ್ದು, ಅದರೊಂದಿಗೆ ನಾವು ಜೈವಿಕ ಗೊಬ್ಬರವನ್ನು ಕೂಡ ಬಳಸಬೇಕು, ಸಾವಯವ ಗೊಬ್ಬರಗಳನ್ನು ಕೂಡ ಬಳಸಬೇಕು. ಆಗ ಮಾತ್ರ ನಾವು ಒಂದು ಸದೃಢವಾದಂತಹ ರೋಗಗಳು ಕಡಿಮೆ ಇರತಕ್ಕಂತಹ ಒಂದು ಆರೋಗ್ಯಪೂರ್ಣ ಒಂದು ಬೆಳೆಯನ್ನು ಬೆಳೆಯಲು ಸಾಧ್ಯ. ಅದರೊಂದಿಗೆ ನಾವು ಯಾವಾಗ ಆರೋಗ್ಯಪೂರ್ಣವಾದಂತಹ ಒಂದು ಬೆಳೆಯನ್ನು ಬೆಳಿತೀವಿ, ಆವಾಗ ಮಾತ್ರ ನಾವು ನಮ್ಮ ಒಂದು ಆಹಾರ ಸೇವನೆ ಮಾಡ್ತಕ್ಕಂಥ ಜನಸಾಮಾನ್ಯರಿಗೆ ಉತ್ತಮವಾದ ಒಂದು ಆಹಾರವನ್ನು ಕೂಡ ಒದಗಿಸ್ಬೋದು, ಈ ಭೂಮಿಯ ಒಂದು ಆರೋಗ್ಯವನ್ನು ಕೂಡ ಕಾಪಾಡ್ಬೋದು. ಈ ಒಂದು ಜೈವಿಕ ಗೊಬ್ಬರ ಬಳಕೆ ಮಾಡೋದ್ರಿಂದ ಕೇವಲ ರೋಗಗಳು ಮಾತ್ರ ಕಡಿಮೆ ಆಗೋದಿಲ್ಲ, ಇಳುವರಿ ಕೂಡ ಜಾಸ್ತಿ ಆಗುತ್ತೆ. ಮುಖ್ಯವಾಗಿ ಭೂಮಿಯಲ್ಲಿ ಸೂಕ್ಷ್ಮಾಣುಜೀವಿಗಳ ಸಂಖ್ಯೆ ಹೆಚ್ಚಾಗುತ್ತೆ, ಎರೆಹುಳುಗಳ ಒಂದು ಸಂಖ್ಯೆ ಕೂಡ ಹೆಚ್ಚಾಗಲು ಇದು ಸಹಾಯ ಮಾಡ್ತದೆ. ಅದರೊಂದಿಗೆ ನಾವು ಹೆಚ್ಚಿನ ಆದಾಯ ಕೂಡ ಗಳಿಸ್ಬೋದಾಗಿರ್ತದೆ. ಹಂಗಾಗಿ ನಾವು ಯಾವಾಗಲೂ ಒಂದು ಸುಸ್ಥಿರತೆ, ಯಾವಾಗಲೂ ಒಂದು ಸುಸ್ಥಿರತೆಯನ್ನು ನಾವು ತಲೆಯಲ್ಲಿ ಇಟ್ಕೊಂಡು ಕೃಷಿ ಮಾಡಿದಾಗ ಮಾತ್ರ ಕೃಷಿಯಲ್ಲಿ ಯಶಸ್ವಿ ಆಗಲು ಸಾಧ್ಯ ರೈತ ಬಾಂಧವ.
ನಿಮಗೆ ಏನಾದರೂ ಎ ಎಮ್ ಸಿ ಜೈವಿಕ ಗೊಬ್ಬರ ಬೇಕಾಗಿದ್ದರೆ ಕಮೆಂಟ್ ಮಾಡಿ, ಅದನ್ನು ಸೂಕ್ತ ಬೆಲೆಯಲ್ಲಿ ನಿಮಗೆ ತಲುಪಿಸೋಕ್ಕೆ ಪ್ರಯತ್ನ ಪಡ್ತೀವಿ.
ಈ ರೀತಿಯ ಒಂದು ಕೃಷಿ ಸಂಬಂಧಿತ ಉತ್ತಮ ಮಾಹಿತಿಗಳು ನಿಮ್ಗೆ ಏನಾದರೂ ಬೇಕಾಗಿದ್ದರೆ ನಮ್ಮ ಒಂದು ಪೇಜನ್ನು ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.